ನಡೀತ್ರಿ ಸ್ವಾಮಿಗಳ, ನಿಮ್ಮದು ಏನಿದು ಮುಟ್ಟಿಸ್ತ್ರಿ, ಬರ್ತೀನ್ರಿ ಮುಂದಿನ ವಾರ. ಯಪ್ಪಾ.
ಸಮಾಧಾನ ಸಮಾಧಾನ ಎಲ್ಲ ಬಿದ್ದು.
ಏ ಏ, ಬಾ ತಮ್ಮ, ಏನಂದ ನಿನ್ ಸಮಸ್ಯೆ ಪರಿಹರಿಸ್ತೇನೆ ಬಾ.
ನಾ ಸಮ ಬಗೆಹರಿಸ್ತೀನಲ್ಲ.
ಆ ಇವನಿಗೇನಾಯ್ತು? ಏಯ್,
ನಾ ಬಗೆಹರಿಸ್ತೀನಲ್ಲ.
ದೇವ್ರ ಈ ಕಡೆ ಶಿಫ್ಟ್ ಆದೇನ ಒಮ್ಮೆ? ಏಯ್ ತಮ್ಮ, ನಾ ಇದ್ದೀನಿ ದೇವ್ರ ಹೇಳವ, ನೀನ್ ತೆಗದ್ ಏನದ್ ಮಾಡು, ಬಗೆಹರಿಸ್ತಂತ. ಬಾರೋ ಇಲ್ಲಿ ಮುಂದ.
ಬೋಸಡಿಕೆ ನಾ ಬಗೆಹರಿಸ್ತಿದನು.
ನಮಸ್ಕಾರ ರೀ ಎಲ್ಲರಿಗೂ. ಹೊಸ ಚಾನಲ್, ಹೊಸ ಪ್ರಯತ್ನ ಐತಿ, ಹೊಸ ಹೊಸ ಕಾಮಿಡಿಗಳು ಬಿಡ್ತಾ ಇರ್ತೀವಿ. ಎಲ್ರು ವಿಡಿಯೋ ನೋಡತ್ತೀರಿ, ಬಟ್ ಸಬ್ಸ್ಕ್ರೈಬ್ ಮಾಡ್ಲತ್ತಿಲ್ಲ. ವಿಡಿಯೋಸ್ ನೋಡ್ರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ರಿ, ಮತ್ ಶೇರ್ ಕೂಡ ಮಾಡ್ರಿ.
ಲೈಕ್
ನಮಗೂ ಪ್ರೋತ್ಸಾಹ ಸಿಗ್ತೈತಿ ಹೊಸ ಹೊಸ ವಿಡಿಯೋ ಮಾಡಾಕ.
ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ,
ಶೇರ್ ಮಾಡ್ರಿ.
ನಮಸ್ಕಾರ ರೀ ಎಲ್ಲರಿಗೂ.
ಸಿಗೋದ 50-100 ಸಿಗ್ತದ, ಕಲ್ಲ ಕಲ್ಕೊಂತ ನೀವು ಬಿಡಿಸಿ ಮನಿಗೆ ಓಡ್ಸಾವ. ತಮ್ಮ ಏನಂದಿ?
ನೀ ಯಾರ್ ನೋಡ.
ನಂದು ಒಟ್ಟ ಆಂಟಿ ನೋಡ ಮ್ಯಾಗ ತಳಗ ಆ ಕಡೆ ಈ ಕಡೆ ಒಟ್ಟ ಪುಟ್ಟದಾಡ್ತದ್ರಿ. ಒಟ್ಟ ನನ್ ಕಂಟ್ರೋಲ್ ಆಗಲ್ರಿ. ಒಟ್ಟ ಆಂಟಿ ನೋಡೋಣ ಗಜ್ಜಿಗೆ
ಏ ಇದೇನ್ ಬಿರ್ಸ್ ಹೇಳತ್ತಲ್ ನೀ? ಏನದು ಏನ್ ಆಂಟಿ ನೋಡೋಣ, ಏನ್ ಮ್ಯಾಗ ತಳಗ?
ಏನ್ ಅಡ್ಡ ಅಡ್ಡ ಮಾತಾಡತ್ತ ಪುಡ್ದಾಡ್ದ ಏನು?
ಮನಸ್ಸ್ರಿ ಇವ್ರಗಳ ಮನಸ್ಸು ಮನಸ್ಸು
ಹಾ, ಹಿಂಗ ನೋ ಮರ, ನಾ ಏನ ವಿರಾಟ್ ಕೊಹ್ಲಿ ಕೈಯನ್ ಬ್ಯಾಟ್ ಅಳಗಾಡತ್ತ ಅಂತ ತಿಳ್ಕೊಂಡಿದ್ರಲ್ಲ. ಹಾ, ಅದೇ ಅಂದನ. ಏನ್ ಹೋ ಶಿಷ್ಯ, ಇದು ಒಂದು ಮುಂಜಾಡ್ದು ಗೆರೆ ಇರ್ಲಾರ ಕುಸ ಕುಳಗಳೇ ಬರ್ಲತ್ತಾವಲ್ಲ.
ಯಾಕ ಎಲ್ಲಿ?
ಹೋಲ್ ಬಿಡು ತಮ್ಮ, ಆಂಟಿ ಹಂಗಳ ನೋಡ್ಲಕ್ಕ ಮಸ್ತಳ.
ತಿಂಡಿಲಾಡ್ರಿ. ಆಕಿನ್ ನೋಡೋಣ ಒಟ್ಟ ಪುಡ್ಸ್ ಬಂದ್ ಬಿದ್ದು ಬಿಡ್ತೀನ್ರಿ. ಆಕಿನ್ ಕಡ್ಸ ಕಡ್ಸ ನೋಡಿದ್ರ ನಡಗ್ತದ್ರಿ ಅದು. ಒಟ್ಟೆ ನೆಲಕ್ಕೆ ಕೊಂಡ್ರಲ್ರಿ ಅದು, ಒಟ್ಟ ನಡಗ್ತದ್ರಿ ಅದು.
ಏನ್ ಹೋ ತಮ್ಮ, ಏನ್ ನಡ್ಕತ್ತ?
ಮನಸ್ಸರಿ ನರ ಬಿಟ್ಟ ಹಿಂಗ ಹಿಂಗ ಅಳಗಾಡ್ತದ್ರಿ. ಹಿಂಗ ಹಿಂಗ ಎಸಲಿ ತೋತದ್ರಿ, ಎಸಲಿ ಎಸಲಿ.
ಹಾ, ಇದೇನ್ ಹೋತಮ್ಮ ಇಸಿಲಿ ಪಿಸಿಲಿ ಬ್ಯಾರೆ ಮಾತಾಡತ್ತೀಯಲ್ಲ, ನೋಡ್ಲಕ್ಕರೆ ಮಸ್ತಳ ಅನ್ನಂಗಾಯ್ತು. ಇಲ್ಲ ಒಟ್ಟು ಒಂದ್ ಕೆಲಸ ಮಾಡಿ ಇವತ್ ಏನ್ ಮಾಡು, ಸಂಜಿಕ್ ಹೋಗ್ ಮನಿ ಕಡಿ, ಒಟ್ಟ ಯಾವ್ದ್ರ ಸಣ್ಣ ಹುಡುಗ ಯಾರು ಹೆಚ್ಚ ಕಿಶಂದ್ರ ನಂಬರ್ ಇಸ್ಕೋಕಿಲ್ಲ, ನಂಬರ್ ತಂದ್ ನನ್ ಕೈ ಕೊಟ್ಬಿಡು. ಬರೇ ನಿನ್ ಕೆಲ್ಸ ಆಯ್ತ ತಿಳ್ಕೊನಿ, ಬರೇ ನಂಬರ್ ತಂದ್ ನನ್ ಕೈ ಕೊಟ್ಬಿಡು. ಒಂದ್ ಸರ್ತಿ ಫೋಟೋ ತಂದಿದ, ಫೋಟೋ ಗಿಟ್ಟು ಇದ್ರ ತೋರ್ಸಕಿನ್ ನೋಡು.
ಆಕಿ ಮಾತ್ರ ಮಸ್ತ್ ಅದಾಳ್ರಿ. ಆಕಿ ನಂಬರ್ ತಂದ್ ನಿಮಗ್ ಕೊಟ್ರ ನೀವ್ ಹಟ್ಟ ಹಾರೋದ್ರಿ ಅಂದ್ರ ನಾ ನಿಮ್ ಚಿನ್ನಿ ಹಿಡ್ದು ಆಗಟ್ಲಿ ಅಂತ.
ನನ್ನ ಚಿನ್ನಿ ಅಳಗಾಡ್ಸಿ ಏನ್ ಮಾಡ್ತೇವ ಮರ, ನಿನಗ್ ಬರೋಬ್ಬರಿ ಚಿನ್ನಿ ಮ್ಯಾಗ ಕುಂಡ್ರಸ್ತೀನ, ಬರೇ ನಂಬರ್ ತಂದ್ ಕೊಡು, ನೀ ಬರೇ ನೋಡು.
ಮತ್ತ ಅದೇ ಐತಲ್ಲ ನಿನ್ನ ನಂಬರ್ ತಾ ಅದು ತಾ ಕಾಲ್ಮರ್ ಗಿಲ್ಮರ್ ತೋ ಏನು ನನ್ನ ಮನಸ್ನಾಗ ನಟ್ಟಾಳಕಿ. ಆಕಿ ನಂಬರ್ ನಿನಗ್ ಕೊಟ್ಟಂದ್ರ ನಾ ಹಿಂದಿನ ಕೈ ಮ್ಯಾಗ ಕುಂಡ್ರಬೇಕಾಗ್ತದ, ಇಲ್ಲಿ ನೀನ್ ಚಿನ್ನಿ ಹಿಡಿದು ಅಳಗಾಡ್ಬೇಕಾಗ್ತದ.
ಮತ್ತೆ ಅದೇ ಮಾತಾಡ್ತಿಲ್ಲೋ, ಚಿನ್ನಿ ಹಿಡಿತ ಇದು ಇಡ್ಬೇಕಾಗ್ತದ ಅಂದ್ಕಿಶಂದ್ರ ನಿನ್ನ ಕಲೆ ಮಾಡ್ಲತ್ತಿನ ನನ್ನ ಕಲಾಗ ನಿನಗ್ ಬಿಳಿಸರ ಕೊಡ್ಬೇಕಿಲ್ಲ. ಬರೀ ನಂಬರ್ ತಂದ್ ಕೊಡು ಮರ. ಅದಕ್ಕೆಲ್ಲ ನಂಬರ್ ಪೂಜೆ ಮಾಡಿ ಎಲ್ಲ ನಿಂಬಿಕಾಯಿ ಬಾಂಡಾರ್ ಕಟ್ಟಿ ಎಲ್ಲ ಇದು ಮಾಡೋರ್ತಾವ, ದೇವ್ರ ಪ್ರೊಸೀಜರ್ ಇರ್ತಾವಲ್ಲ ಮಾಡ್ಬೇಕಾಗ್ತಾವ. ನಿನ್ನ ಕಲಾ ಮಾಡ್ಲತ್ತಿನ ಅಟ್ ತೊಗೊಂಬ ಬರೀ.
ಆಕಿ ಜರ್ತಕ್ ಇಲ್ಲಿ ತಂದಂದ್ರ ನೀ ಹಟ್ ಹಾರ್ಕೊಂಡ್ ಹೋತಿ, ನನಗ್ ಗೊತ್ತು, ಪಕ್ಕ ಗೊತ್ತು ನನಗ. ನೀ ಎಂತ ಸ್ವಾಮಿ ಇದ್ದೆ ಎಲ್ಲಾ ತಿಳಿದ ನನಗ. ಆಕಿ ತಂದಲ್ಲಿ ನೀ ಹಟ್ ಹಾರ್ಕೊಂಡ್ ಹೋತಿ, ನಾ ಅಲ್ಲೇ ಪಾರಗಳು ಹಚ್ಚಿ ನಾ ಹೆಂಗಾರ ನಾ ಸಜ್ಜ ಮಾಡ್ಕೊತ ನನ್ನ ಉಣ್ತಾಲಿ. ನೀ ಏನು ಮಾಡುದೇ ಬೇಡ, ನಾ ಹೋಗ್ತೀನಿ.
ಕುಂಡ್ರ ತಮ್ಮ ಕುಂಡ್ರ, ಹಿಂಗ್ಯಾಕ ಹೊಂಟೆ ಬಿಟ್ಟಲ್ಲ?
ಹಂಗ್ಯಾಕ್ ಮಾತಾಡ್ಲತ್ತಿದಿ? ಅವಾಗ ನಮ್ ಗುರುಗಳು ಒಬ್ರು ಹೆಂಗಸರ್ ಯಾರು ಮುಟ್ಟೆ ಇಲ್ಲವ, ಗಂಡಸರ್ ರಾಜ ಅದಾನವ.
ಗಂಡಸರ್ ರಾಜ ಅಂತ ನನಗೂ ಗೊತ್ತದ. ಗಂಡಸರ್ ರಾಜ ಅಂತ ಗಂಡಸರಿಗೆಲ್ಲ ಓಡ್ಸ್ಯಾನ. ಏನ್ ಹೆಂಗಸರಿಗೆ ತಂದ ಅಂದ್ರ ನನ್ನ ಆಂಟಿ ದಿಕ್ಕೆ ಕಡಿಸಿಡ್ತಾನೆ ಇವ.
ಏ ಇದೇನ್ ಮಾತಾಡ್ಲತ್ತಿ ನೀ? ನೀ ಎಂತ ಏನತ್ತನ ಯಾರಿಗ್ ಮುಟ್ಟಿಲ್ಲ. ನೀ ನಿನ್ನ ಆಂಟಿ ಇತ್ತು ನಾ ನಡಗಸ್ಲಿ? ಮೊದಲ ಬರೀ ಹೇಳ್ದಟ್ ಮಾಡಿ ನಿನಗ್ ಮಾಡಿ ಕೊಡ್ಲತ್ತೀನಿ ನಾನು. ಆಂಟಿ ತೊಗೊಂಡ್ ನನಗ್ ತೊಗೊಂಡ್ ನಾ ಏನ್ ಮಾಡ್ಲಿ? ನಂದೇ ಮದ್ವೆ ಆಗಿಲ್ಲ. ನಾ ಹಂಗ ಮದ್ವೆ ಆಗಿ ಆಂಟಿ ನೋಡೋ ಸ್ವಾಮಿ ಇದ್ದಂದ್ರ ನಾ ಯಾಕೆ ಮದ್ವೆ ಇಲ್ಯಾಕ ಸಾಧು ಆಗ್ತದ? ಸುಮ್ಮ ಅಟ್ಟೆಪ್ಪ ಆ ಕಡೆ ಆ ಕಡೆ ಹೊರಗಿಂದ ನಿನಗ್ ಗೊತ್ತಾಗಲ್ಲ ಅವೆಲ್ಲ ತಿಳಿ ಮಾತಲ್ಲ ಸ್ವಾಮಿಗಳದು. ಈ ಬರೀ ನಂಬರ್ ತಗೊಂಡ್ ಬಾ, ನಿನಗ ಆಂಟಿ ಬೀಳಿಸ್ಕೊಡ್ತೀನಿ. ಒಟ್ಟು ತಲಿ ಕೆಡ್ಸಬೇಡ.
ಹಾ, ಇಲ್ಲೇ ಅದ್ ನೋಡು ಅಪ್ಪ. ನಿನ್ನ ಮದುವೆ ಆಗೈತಿ ಅಂದ್ರ ನೀ ಯಾಕೆ ಇಲ್ಲಿ ಬರ್ತಿದಿ? ನೀ ಅಲ್ಲೇ ಹೆಂಡತಿ ಬಲ್ಲಿ ಒದ್ದಾಡ್ತಿದಿ, ಇಲ್ಲಿ ಬಂದ್ ಇಲ್ಲಿ ಯಾನ್ ಕಿಸಿತಿತ್ಲಾ? ನೀ ಗುದುಗ್ ಮುತ್ತೆ ಇದೀನಿ ದೇವ್ರ ಅಲ್ಲಿ ನನಗ ಆಗಾಳಿನ ಗೊತ್ತಾಗ್ಯದ. ನೀ ಎಲ್ಲಾ ಯಾಕೋ ಆಗೋದೆಲ್ಲ ಆಗಂಗ್ ಕಾಣಿಸಲ್ದು. ನೀ ಬರೀ ನಂಬರ್ ಕೇಳವ, ಆಂಟಿ ತೊಂಬಾನವ, ನೀ ಇದೇ ಮಾಡವ.
ಏ ಕೊಂಡ್ರಲ್ಲ.
ಏ ಹೋತೋ ಶಿವ, ನಡಿಯ ಕಡೆ.
ಏ ತಮ್ಮ ಹೋ ತಮ್ಮ, ಏ ತಮ್ಮ ಹೋ ತಮ್ಮ,
ನೀ ಇದೇ ಗಂಟೆ ಹೊಡ್ಕೊತ್ ಕೊಂಡ್ರಿ ಇಲ್ಲಿ, ನಾ ಹೋತ.
ಏಯ್ ಏಯ್ ಬಾರ ಬಾ.
ಏ ಬಾರ್ ಹೋತಮ್ಮ.
ಆಯ್ತ್, ಅದನ್ನು ಹೋಯ್ತು ಹಾಳ ಹಿಡಿಸಿಬಿಟ್ಟಿ.
ಏನೋ ಇದ್ದು ಗಿರಕಿ ಹೋಯ್ತಲ್ಲ ಅವನು ಇದ್ದು ಯಾವ ಒಂದು ಮುಂಜಾಡ್ದ ಅಂದೆ ನಾ ನೀರ್ ಜಳಕ ಮಾಡಿದೆ ಇಲ್ಲಿ ಯಾರಕ್ಕೂ.
ನಾ ಮಾಡೇ ಬಂದಿ ಜಳಕ.
ಮುಂದಿನ ಒಯ್ದು ಯಾರ್ ನನಗೆ ಡೌಟ್ ಬರಲ್ಲ ಸರ್. ನೀರ್ ಹೊಡ್ಕೊ ಮೋತಿ ಮ್ಯಾಗ. ಹ್ಯಾಂಗೋ ಹಿಂಗಾದ್ರ ಸುಮ್ಮ ನಮ್ದು ಮದಿವಿಲ್ಲ ನಿಮ್ದು ಇದು ಇಲ್ಲ. ಸುಮ್ಮ ಅದಕ್ಕ ಬಾಯ ಮಾಡ್ಕೊಟ್ಟ ಅದೇ ಅಂಟಿ ಪಟಾಶ್ ನಾನೇ ಇಬ್ರಿಗೆ ಆತತ್ ನಾ ಮಾಡ್ಲತ್ತದ ಇದ್ದದು ಹೊಯ್ಕೋತ ಹೋಯ್ತು.
ನಾ ಬರಬ್ಬರ್ ಸುದ್ದಿ ಮಾಡ್ಕೊಡ್ತಿದ್ದೆ, ನೀ ಇಳಿಸೇ ಬಿಟ್ಟಿ ದೇವ್ರ ನಂದೆಲ್ಲಾನೇ.
ನೀ ಬಂದ ನಿನ್ನ ಮೊನ್ನೆ ನನ್ನ 3 ವರ್ಷ ಆಯ್ತು ದೇವ್ರ ಹೇಳ್ಕತ್ತಿ, ನನಗ ಹಣಿಲಿಲ್ಲ ಅದು ಗಿರಾಕಿ ನಿನಗ ಹಣಿತಿತ್ತು. ನೀನು ಮೊದಲೇ ಏಟ್ ಹಾಕಿ ಹೋಗ್ಬಿಡ್ತಿದವ.
ಎಲ್ಲ ಬರಬ್ಬರ್ ಮಾಡ್ತಿದ್ದೆ, ಸುದ್ದಿ ಮಾಡ್ತಿದ್ದನ.
ಅವ ನಿನ್ನೆ ಕಾಲ್ ಹಿಡಿದ ಇವ ನಿನ್ಗ ಹಾಕಿ ಹೋತಿದವ. ಸುಮ್ಮ ನನಗತ್ತೇಳಿ ಅಟ್ರ ಇದು ಮಾಡಿನ ನೋಡಿ. ನೀ ಯಾವಾರ ಮತ್ತೊಂದ್ ಬರ್ತಾವ ನೋಡ್. ಹೋಗಲಕ್ಕ ಎಲ್ಲ ಇದೆ ಅಲ್ಲತ್ತೆ ಅಂತ ಅಂದ ಎಲ್ಲ ಬಿಟ್ಕಿಸಿ ಹೆಣ್ಣಾಳ್ ಸಂಗಡ ಕಸ್ಕ್ ಹೋಗೋಣ ಎಲ್ರಿ.
ಯಾವ ನಾ ಅದೇ ಮಾಡವ ಇದ್ದೀನಿ, ನಾಳೆ ಗಿಡದ ಹೋಗವನೇ ಇದ್ದ ನಾ.
ಇವತ್ತೊಂದಿನ ನೋಡುನ್ ತಡಿ, ನೋಡ ಯಾವಾದ್ರ ಗಿರಾಕಿ ಬಂದವನ. ಸುಮ್ಮ ಒಂದ್ 500 ಯಾಲಿ ಇವತ್ತು
ನೋಡು ಇವತ್ ನೋಡಿ ಏನ್ರ ಜರ ಸುದ್ದ ಆಗಪ್ಲೆ ಮಾಡುವಂಜರ.
ನೋಡ್ ಮಾಡುನ್ ತಗೋ ಇವತ್ತ ಹೋಗಿ ನೋಡ್ ನೋಡ್ ಹೋಗ್ ಯಾವ್ರ ಅದಾವ ನೋಡು, ಹೋಗಿ ಎದ್ದು ಹೋಗ್.
ಮೊನ್ನೆ ದೇವ್ರು ಹೇಳವ ಬಂದಿದ್ದತ್ತ ಇಲ್ಲಿ, ಅವ ಸಿಗಲಾಗ್ಯಾನ. ಅವ ಎಲ್ಲೇನ ಅವ್ನ ಮೆಟ್ಟಿಲೇರಿ ಹೊಡಿಬೇಕಾದ್ರೆ ಎಲ್ಲೇನವ ಸ್ವಾಮಿ?
ಏ
ಸ್ವಾಮಿ ನಿನ್ ಬಾಜುಗಿದ್ದವ ಅವ ಎಲ್ಲೇನ ಸ್ವಾಮಿ? ಅವ ಲಗ್ನ ಆಗಿಲ್ಲ ಪಿಗ್ನ ಆಗಿಲ್ಲ, ಸುಮ್ಮನೆ ಗಾಳಿ ಹೇಳಿ 10 ತೊಲಿ ಬಂಗಾರ ಕೊಟ್ಟಿವಿ ಆ ಮಗನಿಗೆ. ಎಲ್ಲೇನವ ಕತ್ತಿ ಮಗ?
ಸರಿಯಾಗಿ ಪಾಲಿಸಿದೇನು? ಸರಿಯಾಗಿ ಪಾಲಿಸಿದೆ, ಎಲ್ಲ ಹಾಕೊಂಡಿದೆ
ನಾವೆಲ್ಲ ಹೇಳಿದ್ದೆಲ್ಲ ಮಾಡಿದೆವು. ಎಲ್ಲಾ ಮಾಡಿದೆವು ನಾವು.
ಒಟ್ಟು ಸರ್
ನಿಂಬಿಕಾಯಿ ಉಗುಳೋದು, ನಿಂಬಿಕಾಯಿ ಉಗುಳೋದು ಎಲ್ಲ ಮಾಡಿದೆವು.
ಬಾಯ್ ಮತ್ತೊಮ್ಮ ಊದ್ ಹಾಕಿ ಹಚ್ಚಿ ಮತ್ತೊಂದ್ ಲಿಂಬಿ ಕೊಡ್ತೇವೆ, ಮತ್ತ್ ಆತದಲ್ಲ.
ಎಲ್ಲೇನ ನಡಿ ಐನೂರು ಬಾ ಏನಾರ ಎಲ್ಲ ನೋಡೋಣ ಬಾ ಅವ. ನಮ್ದಾರೆ ಕೆಲ್ಸ ಆಗಿಲ್ಲ ಏನು ಹೊಸ ಏನಾರ ಏನು ಕೆಲ್ಸನೇ ಆಗಿಲ್ಲಲ್ಲೋ.
ಇಲ್ಲಿ ಒಳಗದನ್ ಬಾ.
ದೇವ್ ಬರ್ತದ, ದೇವ್ ಬರ್ತದ, ದೇವ್ರ ಬರ್ತದ ನಿನಗ.
ಕೊಡ್ ಕೊಡ್ ತಳಗ.
ಎಲ್ಲಿ ಏನಾರ ಇದ್ದು ಹಸು ಪಡಿ.
ಏನಾಯ್ತು?
ಏ ನೀ ಹೇಳಿದ್ದೇನು ಕೆಲ್ಸ ಆಗಿಲ್ಲ ಕೈ ಬೀಜ ಅಲ್ಕ ನನ್ನ ಮನೆ ಯಾಕಡೆ ಎಲ್ಲಿ ಎಲ್ಲಿ ಏನ್ ಹೇಳ್ತೀನಿ ನಮ್ಗ.
ಏನಾಗ್ಯದ ಏನಾಗ್ಯದ ಈಗ? ಏನ್ ಹೇಳುದೆಲ್ಲ ಮಾಡಿದಿ?
ಆ ಆಗ್ಯಾದ ಎಲ್ಲ ಕರೆಕ್ಟ್ ಆಗ್ಯದ, ಲಗ್ನ ಆಗಿಲ್ಲ.
ಮೆಣಸಿಕಾಯಿ ಒತ್ಕೊಂಡಿದ್ದೆವು, ಎಲ್ಲಿ ಒತ್ತಿದಿ?
ಎಲ್ಲ ಒತ್ತಿದೇವ್ ನಾವು. ಮೆಣಸಿನ್ಕಾಯಿ ಎಲ್ಲಿ ಒತ್ತಬೇಕು ಅಲ್ಲಿ ಒತ್ತಿದೇವು. ಈಗ ಹೊಟ್ಟ ನಿನಗೆ ಹೊಡಿಬೇಕು.
ಮತ್ ಹಂಗಾದ್ರೆ ಹೆಂಗ್ ಮಕ್ಳಾತು?
ಹಾ, ನೀ ಪಾಲಿಸಿಲ್ಲ ಏನೂ ಇಲ್ಲ ಸರಿಯಾಗಿ, ಮತ್ತ ಅದ
ಎಲ್ಲಿ ಒತ್ತಬೇಕ ಅಲ್ಲಿ ಒತ್ತಿನತ್ತ ನಾವು.
ಎಲ್ಲ ಪಾಸಿದೇವು ನಿಮ್ ಇಬ್ರಿಗೆ ಗಿಡಕ್ಕೆ ಹಾಕಿ ಕಟ್ಟಿ ಹೊಟ್ಟೆ ಈಗ.
ಹೆಂಗ್ ಬರ್ತದ? ಏ 10 ಜರ ಬಂಡ್ರ ಹೊಡಿ ಅವ್ನಿಗೆ.
ಹಾ ಎಲ್ಲಿ ಬಂದಾರೋ ಕತ್ತಿಗಳೇ.
ಬಂಗಾರ.
ಜರ.
ಏಯ್ ಬಂಡಾರ ಗಿಂಡಾರ ಹಚ್ಬೇಡ. ಹಲ್ಕಟ್ಟ ಸಾಧುಗಳೇ, ಹಲ್ಕ ನನ್ನ ಮಕ್ಕಳ ಗಿಡ ಕಟ್ಟಿ ಹೊಡಿತ ನಿಮಗ ಇಬ್ರಿಗೆ.
ಶಾಂತ ಶಾಂತ ಶಾಂತ.
ಯಾಕಂದ್ರ ನಮ್ದು ಏನು ಕೆಲ್ಸ ಆಗಿಲ್ಲ, ಲಗ್ನ ಆಗಿಲ್ಲ. ಜೋಡಿಕೆಗಳ ಇಲ್ಲಿ ಎದಕ್ ಬಂದಿರೋ ಗುಡಿಗೆ?
ಹಾ, ನೀ ಏನೋ ಮರ ಡೇಂಜರ್ ಐತಲ್ಲ, ಗಿಡಕ್ ಕಟ್ ಹೊಡಿತ ಇದಕ್ ಕಟ್ ಹೊಡಿತ ಸ್ವಾಮಿ. ನಾವ್ ನೀ ಇಲ್ಲಿ ಏನ್ ನಡೆಸಿದ್ನಿ?
ಹತ್ತತ್ತು ತೊಲಿ ಬಂಗಾರ ಬೇಡಿರಿ, ಕುಂಡಿ ಕರಿತ ಹತ್ತತ್ತು ತೊಲಿ ಬಂಗಾರ ಕೊಟ್ರ ಕೆಲ್ಸ ಆಗಿಲ್ಲ.
ಬಂಗಾರ ಹಾಕಿದಾರ ಬಂಗಾರ ನೀ ಈಗ ಯಾವಾಗ ಹಾಕಿದಿ?
ಹಾ ಹಾಕಿದೆವು ಮೊನ್ನೆ ಆಯ್ತಾ ದಿವ್ಸ.
ಹೇಳು ದಾರು ಕಂಬ ಇದು ತಂದು ಕೊಟ್ಟಿಲ್ಲ, ಬಂಗಾರ ಹಾಕದತ್ತ.
ಏ ತಂದ್ ಕೊಟ್ಟಿದ್ದೇವು ಇಬ್ರಿಗೆ ಕೂಡಿ ಗಿಡ ಕಟ್ಟೋ ನೋಡಿ ನಿಮಗ.
ಏ ಏನೋ ಇವ ಎಲ್ಲಿದ ತಂದನು?
ಏಯ್, ಎಲ್ ತಂದಿದೆ?
ಎಲ್ಲ ತಂದ್ ಕೊಟ್ಟಿದ್ದೇವು, ತರ್ಕಿಲ್ಲ ನಿಷೇಧಾಗ ಇರ್ತೀರಿ ಕತ್ತಿಗಳ ನೀವೆಲ್ಲ. ಅಲ್ಕ ನನ್ನ ಮಕ್ಕಳೇ.
ಇವ ಏನೋ ಬಂಗಾರ ಹಾಕಿಲ್ಲ ಏನಿಲ್ಲ, ನಮ್ ಹೇಳುದು ಕಂಬ ಮಸಾಲೆ ಅದನ್ನು ತಂದು ಕೊಟ್ಟಿಲ್ಲ, ಇವ ಎಲ್ಲಾನೇ ಹಾಕಿನತ್ತ. ನಮ್ ಭವಿಷ್ಯ ಕುಡ್ದ್ ಬಂದಂಗ ಕಾಣಿಸ್ತಾನ ಇವ.
ಕುಡ್ದ ನೀವ ಇವ ಸೆಳಿಬೇಕಾಗ್ತದೇನ?
ನಿಷೇಧ ಆನ ಏನು ನೋಡು ನೀವು ಜರ ಲೆಕ್ಕಿಗೆ ಬಂದ ನೀವು ಹಾಕಿ ಸೆಳೆದ ಬಿಡು ನೀನು.
ಹಾ, ಸೆಳಿಬೇಕಾಗ್ತದೇನ?
ಯಾನೋ ಮುದುಕ, ಯಾನ್ ನಿಂದು ಮುದುಕ ಮಣ್ಣಿ ಹೊಂಟಿದಿ, ಮದ್ವಿ ಆಗ್ಬೇಕತ್ತಿ, ಹೇಳ್ದಂಗನು ಮಾಡಿಲ್ಲ ಏನಿಲ್ಲ, ಮದ್ವಿ ಮಾಡತ್ತ.
ಏ ನೋಡ, ನಮ್ದೇನು ಕೆಲ್ಸ ಆಗಿಲ್ಲ, ಲಗ್ನ ಅಂತೂ ಆಗಿಲ್ಲ, ನಿಮ್ಗೇನಿಲ್ಲ. ಇನ್ನೊಂದ್ 10 ಮಂದಿ ಕಟ್ಟಿ ಗಿಡ ಕಟ್ಟಿ ಹೊಡಿಸ್ತೇವೆ ಈಗ. ಹಾ ನೀವೇನಿಲ್ಲ ಸೊಕ್ಕಿ ಬಂದಿರಿ ಇಲ್ಲಿ ಈ ಊರಿಗೆ ಬಂದು ಏನ ತಿಳಿದಿರೋ ಭಾಡ್ಯಾಗೊಳೆ.
ಏಯ್
ಏ ಮುದುಕ, ಏನ್ ಮಾತಾಡ್ಲತ್ತೀನಿ? ಕುಂಡ್ಯಾಗ ಹಲ್ ಬಂದ ನಿನಗ? ನಮ್ಮ ಊರಿಗೆ ಬಂದ್ ನಮಗೆ ಮಾತಾಡ್ತೀನಿ ಇಲ್ಲಿ.
ನಿಮ್ಗೇನಿಲ್ಲ, ಒಂದ್ 20
ಏಯ್,
ಏ
ಮಂದಿ ಕರ್ಕೊಂಡ್ ಬರ್ತ.
ಬಾಳೆ ಮಾತಾಡ್ಬೇಡ.
ಸೆಳೆ ಇವನಿಗೆ, ಬಾಳೆ ಮಾತಾಡತ್ತಾನ ಸೆಳೆ ಇವನಿಗೆ.